ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸರ್ಕಾರದ ಕಡೆಯಿಂದ ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ 2024-25ನೇ ಸಾಲಿನಲ್ಲಿ ಒಂದಷ್ಟು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಈ ಎಲ್ಲ ಯೋಜನೆಗಳನ್ನು ಕಲ್ಯಾಣ ಯೋಜನೆಗಳು ಅಂತ ಕರಿತೀವಿ. ಒಟ್ಟು 5 ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಏನೇನೆಲ್ಲ ಯೋಜನೆಗಳಂದರೆ ಎಲ್ಲವೂ ಕೂಡ ಸಹಾಯಧನವನ್ನು ನೀಡುವಂತಹ ಯೋಜನೆಗಳಾಗಿರುತ್ತೆ. ಒಂದು ಬಂದು ಇದು ವೆಹಿಕಲ್ಸ್, ಆಟೋಗಳನ್ನು ಏನು ತಗೋತೀರಾ ಅವರಿಗೆ 4 ಲಕ್ಷ ರೂಪಾಯಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇನ್ನೊಂದು ಬಂದು ಸ್ವಂತ ಉದ್ಯೋಗ ಮಾಡುವಂಥವ್ರಿಗೆ 50,000 ರೂಪಾಯಿ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಇನ್ನು ಅದನ್ನು ಬಿಟ್ಟರೆ ಗಂಗಾ ಕಲ್ಯಾಣ ಯೋಜನೆ ಮೂಲಕ ಉಚಿತವಾಗಿ ಪಂಪ್ಸೆಟನ್ನು ಮಾಡಿ ಕೊಡ್ತಾ ಇದ್ದಾರೆ. ಅಂದರೆ ಬೋರ್ ಕೊರೆಸಿ ಅದಕ್ಕೆ ವಿದ್ಯುದೀಕರಣ ಮಾಡಿಸಿ ನೀರಾವರಿಯನ್ನು ಮಾಡಿ ಕೊಡ್ತಾ ಇದ್ದಾರೆ. ಅದೇ 4.75 ಲಕ್ಷ ಖರ್ಚಾದರೆ ಸಂಪೂರ್ಣವಾಗಿ ಎಲ್ಲ ಸರ್ಕಾರ ಕೊಡ್ತಾ ಇದೆ. 50,000 ರೂಪಾಯಿ ಮಾತ್ರ ಬ್ಯಾಂಕ್ ಮೂಲಕ ಸಾಲವನ್ನು ಕೊಡಿಸ್ತಾರೆ. 50,000 ರೂಪಾಯಿ ಮಾತ್ರ ನೀವು ರಿಟರ್ನ್ ಮಾಡ್ಕೋಬೇಕಾಗುತ್ತೆ. ಮಿಕ್ಕಂತಹ 4,25,000 ರೂಪಾಯಿ ಕೂಡ ಉಚಿತವಾಗಿರುತ್ತೆ. ಇನ್ನು ಇದೆಲ್ಲದಕ್ಕಿಂತ ಮುಖ್ಯವಾಗಿ ಭೂ ಒಡೆತನ ಯೋಜನೆ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಇದು ಬಂದು ಭೂಮಿ ಇಲ್ಲದೆ ಇರುವಂತಹ ಮಹಿಳೆಯರಿಗೆ ಉಚಿತವಾಗಿ 10 ಲಕ್ಷ ರೂಪಾಯಿ ಕೊಟ್ಟು ಭೂಮಿಯನ್ನು ಖರೀದಿ ಮಾಡಿಕೊಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ನಮ್ಮ ಮೊದಲನೇ ಯೋಜನೆ ಬಂದು ಇದು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ ಅಂದ್ಬಿಟ್ಟು ಇದು 2 ಕ್ಯಾಟಗರಿಯಲ್ಲಿ ಬರುತ್ತೆ. ಮೊದಲನೇ ಕ್ಯಾಟಗರಿ ಬಂದು ಬಿಸ್ನೆಸ್ ಮಾಡುವಂಥವ್ರಿಗೆ, ಎರಡನೇ ಕ್ಯಾಟಗರಿ ಬಂದು ಆಟೋ ತಗೊಂಡು ಆಟೋ ಓಡಿಸಿ ಬಾಡಿಗೆ ದುಡಿತಾರಲ್ಲ ಅಂಥವ್ರಿಗೋಸ್ಕರ. ಮೊದಲನೇ ಕ್ಯಾಟಗರಿ ಬಿಸ್ನೆಸ್ ಮಾಡುವಂಥವ್ರಿಗೆ ಹೇಗೆಂದರೆ ವ್ಯಾಪಾರ ಮತ್ತು ಇತರೆ ಉದ್ಯಮ, ಇತರೆ ಬೇರೆ ಯಾವ್ದಾದ್ರು ಬಿಸ್ನೆಸ್ಸನ್ನು ಮಾಡುವಂಥವ್ರಿಗೆ ಸಹಾಯಧನವನ್ನು ನೀಡ್ತಾರೆ. ಜೊತೆಗೆ ಬ್ಯಾಂಕ್ ಮೂಲಕ ಅವರೇ ಸಾಲವನ್ನು ಕೂಡ ಕೊಡಿಸ್ಕೊಡ್ತಾರೆ. ಇದು ಬ್ಯಾಂಕ್ ಸಾಲದ 20%ರಷ್ಟು, ಅಂದರೆ 5 ಲಕ್ಷ ರೂಪಾಯಿಯನ್ನು ನೀವೇನಾದರೂ ಈ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದರಲ್ಲಿ 1 ಲಕ್ಷ ರೂಪಾಯಿಯಷ್ಟು ಸಹಾಯಧನ ಆಗಿರುತ್ತೆ. ಇನ್ನು ಉಳಿದ 4 ಲಕ್ಷ ರೂಪಾಯಿನ ಬ್ಯಾಂಕ್ ಮೂಲಕ ಸಾಲವನ್ನು ಕೊಡಿಸ್ತಾರೆ. 1 ಲಕ್ಷ ರೂಪಾಯಿನ ರಿಟರ್ನ್ ಮಾಡೋಂಗಿಲ್ಲ. ಇನ್ನೇನು 4 ಲಕ್ಷ ರೂಪಾಯಿ ಇರುತ್ತೆ, ಅದನ್ನು ನೀವು ಸಾಲದ ರೂಪದಲ್ಲಿರುತ್ತೆ, ಅದನ್ನು ರಿಟರ್ನ್ ಮಾಡಬೇಕಾಗುತ್ತೆ. ಅದರಲ್ಲಿ ಇನ್ನೊಂದು ಕ್ಯಾಟಗರಿ ಬಂದು ನೀವು ಏನಾದರೂ ಒಂದು 3 ಲಕ್ಷ ರೂಪಾಯಿ ಅಷ್ಟು ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ಸನ್ನು ಶುರು ಮಾಡ್ತಾ ಇದ್ದೀರಾ ಅಂತಂದರೆ ಅದರಲ್ಲಿ 2 ಲಕ್ಷ ರೂಪಾಯಿ ಅಷ್ಟು, ಅಂದರೆ 70%ರಷ್ಟು ಸಹಾಯಧನವನ್ನು ಸರ್ಕಾರದ ಕಡೆಯಿಂದಲೇ ಕೊಡ್ತಾರೆ. ಇನ್ನು ಎರಡನೇದು ಬಂದು ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಅಂದ್ಬಿಟ್ಟು ಇದು ಬಂದು ಆಟೋ ತಗೊಳ್ಳೋ ಅಂಥವ್ರಿಗೆ, ಬಿಸ್ನೆಸ್ ಮಾಡೋ ಅಂದರೆ ಎಲ್ಲೋ ಬೋರ್ಡ್ ಆಟೋ ತಗೊಳ್ಳೋ ಅಂಥವ್ರಿಗೆ ಇದಾಗಿರುತ್ತೆ. ಇದು ಬಂದು ಸರಕು ವಾಹನ ಅಥವಾ ಟ್ಯಾಕ್ಸಿ, ಹಳದಿ ಬೋರ್ಡು, ಮುಖ್ಯವಾಗಿ ಹಳದಿ ಬೋರ್ಡ್, ಇದು ಕಂಪಲ್ಸರಿ. ವೈಟ್ ಬೋರ್ಡ್ ಕೊಡಲ್ಲ, ಆಮೇಲೆ ವೈಟ್ ಬೋರ್ಡ್ ತಗೊಂಡು ಮನೇಲಿ ಓಡಿಸ್ಕೋಬೋದು ಅಂತ ಅಂದ್ಕೊಂಡಿರ. ಇದು ಬಂದು ಎಲ್ಲೋ ಬೋರ್ಡ್ಗೆ. ಎಲ್ಲೋ ಬೋರ್ಡ್ ಸರಕು ವಾಹನ ಅಥವಾ ಟ್ಯಾಕ್ಸಿನ ತಗೊಳ್ಳೋ ಅಂಥವ್ರಿಗೆ ಸಾಲದ ಮೊತ್ತದ 75%ರಷ್ಟು ಸಹಾಯಧನ ಸಿಗುತ್ತೆ. ಅಂದರೆ ಈಗ ಗಾಡಿ ಬಂದು 5.75 ಲಕ್ಷ ಅಥವಾ 6 ಲಕ್ಷ ಈ ರೇಂಜಲ್ಲಿ ಏನಾದರೂ ಗಾಡಿ ಇದ್ದರೆ, 5.5 ಲಕ್ಷ ಈ ರೀತಿ ರೇಂಜಲ್ಲಿ ನೀವೇನಾದರೂ ವೆಹಿಕಲ್ ತೊಗೊಂಡ್ರೆ ಅದರಲ್ಲಿ 4 ಲಕ್ಷ ರೂಪಾಯಿ ಸಹಾಯಧನವೇ ಸಿಗುತ್ತೆ. ಇನ್ನು ಮಿಕ್ಕಿದ್ದು ಸಾಲದ ರೂಪದಲ್ಲಿ ಸಿಗುತ್ತೆ. ಸಾಲನ ನೀವು ಬ್ಯಾಂಕಿಗೆ ರಿಟರ್ನ್ ಮಾಡಬೇಕಾಗುತ್ತೆ. ಬಟ್ 1.5 ಲಕ್ಷ ರೂಪಾಯಿ ಅಷ್ಟು ನೀವು ಸಾಲ ರಿಟರ್ನ್ ಮಾಡಬೇಕಾಗುತ್ತೆ ಅಷ್ಟೇ. ಇನ್ನು 4 ಲಕ್ಷ ರೂಪಾಯಿ ಏನಿರುತ್ತೆ ಅದು ಸಂಪೂರ್ಣವಾಗಿ ಸಹಾಯಧನವಾಗಿರುತ್ತೆ, ಅದನ್ನು ನೀವು ರಿಟರ್ನ್ ಮಾಡೋ ಹಂಗಿಲ್ಲ. ಇದು ಒಂದು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ ಮೊದಲನೇದಾಯಿತು. ಇನ್ನು ಎರಡನೇದು ಬಂದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತ ಅಂದ್ಬಿಟ್ಟು ಇದೊಂದು ಚಿಕ್ಕದಾದಂತಹ ಯೋಜನೆ, ಒಂದು ಕಿರು ಸಾಲಗಳೇನು ಕೊಡ್ತಾರೆ ಆ ರೀತಿಯಾದಂತಹ ಯೋಜನೆಯಾಗಿರುತ್ತೆ. ಇದು ಬಂದು ಕಿರು ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳೋದಕ್ಕೋಸ್ಕರ ಸಹಾಯಧನ ಮತ್ತು ಸಾಲವನ್ನು ಮಂಜೂರು ಮಾಡುವಂತಹ ಯೋಜನೆಯಾಗಿರುತ್ತೆ.
ಇದರಲ್ಲಿ ನೀವೇನಾದರೂ ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂದರೆ 1 ಲಕ್ಷ ರೂಪಾಯಿ ಏನಾದರೂ ಬಂಡವಾಳ ಹಾಕಿ ಬಿಸ್ನೆಸ್ಸನ್ನು ಮಾಡಬೇಕು ಅಂತಂದರೆ ಅದರಲ್ಲಿ 50,000 ರೂಪಾಯಿ ಸಹಾಯಧನ ಫ್ರೀಯಾಗಿ ಸರ್ಕಾರವೇ ಕೊಡುತ್ತೆ. ಇನ್ನು 50,000 ರೂಪಾಯಿನ ಸಾಲದ ರೂಪದಲ್ಲಿ ಕೊಡಿಸ್ತಾರೆ. ಈ 50,000 ರೂಪಾಯಿ ಸಾಲಕ್ಕೆ ನಿಮಗೆ 4%ರಷ್ಟು ಬಡ್ಡಿ ದರ, ಅಂದರೆ 4% ಬಡ್ಡಿ ಇರುತ್ತೆ. 4% ಅಂದರೆ ತಿಂಗಳಿಗಲ್ಲ, ಅದು ವರ್ಷಕ್ಕೆ. ನಿಮಗೆ ತಿಂಗಳಿಗೆ ಅದೆಲ್ಲ ಒಂದು 30 ಪೈಸಾ ಅಥವಾ 35 ಪೈಸೆ ಈ ರೇಂಜಲ್ಲಿ ಬೀಳುತ್ತಷ್ಟೇ. ವಾರ್ಷಿಕವಾಗಿ 4% ಬಡ್ಡಿ ದರದಲ್ಲಿ 50,000 ರೂಪಾಯಿ ಸಾಲನ ರಿಟರ್ನ್ ಮಾಡಬೇಕು. ಇನ್ನು 50,000 ರೂಪಾಯಿ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಇನ್ನು ಮೂರನೇ ಯೋಜನೆ ಬಂದು ಇದೊಂದು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಅಂತ ಅಂದ್ಬಿಟ್ಟು ಇದು ಒಂದು ಮಹಿಳಾ ಸ್ವಸಹಾಯ ಸಂಘಗಳಿಗೆ ನೀಡುವಂಥದ್ದು. ಇದು ಒಂದು ಕನಿಷ್ಠ 10 ಜನ ಸದಸ್ಯರಿರಬೇಕು ಆ ಒಂದು ಸ್ವಸಹಾಯ ಸಂಘಗಳಲ್ಲಿ. ಇದು ಕಿರು ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳೋದಕ್ಕೋಸ್ಕರ, ಅಂದರೆ ಬಿಸ್ನೆಸ್ಸನ್ನು ಮಾಡಲಿಕ್ಕೋಸ್ಕರ ಸಾಲ ಮತ್ತು ಸಹಾಯಧನವನ್ನು ನೀಡುವಂತಹ ಒಂದು ಯೋಜನೆ ಆಗಿರುತ್ತೆ. ಇದು ಒಂದು 2.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೀವೇನಾದರೂ ಒಂದು ಬಿಸ್ನೆಸ್ಸನ್ನು ಶುರು ಮಾಡೋದಾದರೆ ಅದರಲ್ಲಿ 1.5 ಲಕ್ಷ ರೂಪಾಯಿಯಷ್ಟು ಸಹಾಯಧನವನ್ನೇ ಕೊಡ್ತಾರೆ. ಇನ್ನು 1 ಲಕ್ಷ ರೂಪಾಯಿಯಷ್ಟನ್ನು ನಿಮಗೆ ಸಾಲದ ರೂಪದಲ್ಲಿ ಬ್ಯಾಂಕ್ ಮೂಲಕ ಕೊಡಿಸ್ತಾರೆ, ಸರ್ಕಾರವೇ ಕೊಡಿಸುತ್ತೆ. ಆ ಒಂದು ಸಾಲಕ್ಕೆ 4%ರಷ್ಟು ಬಡ್ಡಿ ದರ ಇರುತ್ತೆ. ಅಂದರೆ ವಾರ್ಷಿಕವಾಗಿ 4%, 4% ಬಡ್ಡಿ ಇರುತ್ತೆ. ತಿಂಗಳಿಗೆಲ್ಲ ವಾರ್ಷಿಕವಾಗಿ 4%, ತಿಂಗಳಿಗೆ ನಿಮಗೆ 30 ಪೈಸೆ ಏನೋದು ಇಂಟ್ರೆಸ್ಟ್ ಬೀಳುತ್ತೆ ಅಷ್ಟೇ. ನೆಕ್ಸ್ಟ್ ಬಂದು ಗಂಗಾ ಕಲ್ಯಾಣ ಯೋಜನೆ. ಈ ಒಂದು ಗಂಗಾ ಕಲ್ಯಾಣ ಯೋಜನೆ ಮೂಲಕ 1.20 ಎಕರೆಯಿಂದ 5 ಎಕರೆ ಜಮೀನು ಇರುವಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಕೊಳವೆ ಬಾವಿಯನ್ನು ಕೊರೆಸ್ಕೊಟ್ಟು, ಪಂಪ್ಸೆಟ್ಟನ್ನು ಅಳವಡಿಸ್ಕೊಟ್ಟು, ವಿದ್ಯುದೀಕರಣ ಕೂಡ ಮಾಡಿಕೊಡ್ತಾರೆ. ಅಂದರೆ ನೀರಾವರಿ ಸೌಲಭ್ಯವನ್ನು ಮಾಡಿಕೊಳ್ಳುವಂಥದ್ದು. ಇದು ಘಟಕ ವೆಚ್ಚ ಬಂದು 4,75,000 ರೂಪಾಯಿ ಒಂದು ಕ್ಯಾಟಗರಿ ಇದೆ. ಇನ್ನು 3,75,000 ರೂಪಾಯಿ ಇನ್ನೊಂದು ಕ್ಯಾಟಗರಿ ಇದೆ. ಇದರಲ್ಲಿ 50,000 ರೂಪಾಯಿ ಮಾತ್ರ ಸಾಲ ಇರುತ್ತೆ, ಇನ್ನು ಮಿಕ್ಕಿದೆಲ್ಲವೂ ಕೂಡ ಸಹಾಯಧನ ಇರುತ್ತೆ. ಈಗ 4,75,000 ರೂಪಾಯಿ ಅಂದರೆ ಅದರಲ್ಲಿ 50,000 ರೂಪಾಯಿ ಸಾಲದ ರೀತಿ ನೀವು ವಾಪಸ್ ಕಟ್ಟಬೇಕಾಗುತ್ತೆ. ಇನ್ನು 4,25,000 ರೂಪಾಯಿ ಸಂಪೂರ್ಣವಾಗಿ ಸಹಾಯಧನ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಹಣ ರಿಟರ್ನ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಸರ್ಕಾರದ ಕಡೆಯಿಂದ ಕೊಡುವಂತಹ ಸಬ್ಸಿಡಿ ಅದಾಗಿರುತ್ತೆ. ಇನ್ನು ಕೊನೆಯ ಯೋಜನೆ ಬಂದು ಬಹು ಮುಖ್ಯವಾದ ಯೋಜನೆ, ಇದು ಭೂ ಒಡೆತನದ ಯೋಜನೆ ಅಂತ ಅಂದ್ಬಿಟ್ಟು ಇದು ಒಂದು ಸ್ವಲ್ಪ ಬಹಳ ಉಪಯೋಗ ಆಗುವಂತಹ ಯೋಜನೆ. ಭೂಮಿ ಇಲ್ಲದೆ ಇರುವಂತಹ ಮಹಿಳೆಯರಿಗೆ, ಕೃಷಿ ಮಾಡುವಂತಹ ಆಸಕ್ತಿ ಇರುವಂತಹ ಭೂಮಿ ಇಲ್ಲದೆ ಇರೋ ಮಹಿಳೆಯರಿಗೆ ಸರ್ಕಾರವೇ ಜಮೀನನ್ನು ಖರೀದಿ ಮಾಡಿಕೊಡ್ತಾ ಇದೆ. 10 ಲಕ್ಷ ರೂಪಾಯಿಯಷ್ಟು, 12.5 ಲಕ್ಷ ರೂಪಾಯಿಯಷ್ಟು ದುಡ್ಡನ್ನು ಕೂಡ ಅವರೇ ಕೊಡ್ತಾ ಇದ್ದಾರೆ. ಹೌದು, ಇದು ಬಂದು ಭೂರಹಿತ ಮಹಿಳೆಯರಿಗೆ ಕೃಷಿ ಮೇಲೆ ಆಸಕ್ತಿ ಇದ್ದರೆ, ನಾವು ಕೃಷಿ ಮಾಡಿ ಬದುಕನ್ನು ಕಟ್ಕೋತೀವಿ ಅನ್ನೋಂಥವ್ರು ಇದ್ದರೆ ಅಂಥವರಿಗೆ ಸರ್ಕಾರವೇ 25 ಲಕ್ಷ, ಇದರಲ್ಲಿ ಎರಡು ಕ್ಯಾಟಗರಿ ಇದೆ, 25 ಲಕ್ಷ ರೂಪಾಯಿದೊಂದು, 20 ಲಕ್ಷ ರೂಪಾಯಿದೊಂದು. 25 ಲಕ್ಷ ರೂಪಾಯಿ ಕೊಟ್ಟು ಅವ್ರು ಏನಾದರೂ ಭೂಮಿ ಖರೀದಿ ಮಾಡಿಕೊಟ್ರೆ ಅದರಲ್ಲಿ 12.5 ಲಕ್ಷ ರೂಪಾಯಿ ಹಣವನ್ನು ಸರ್ಕಾರವೇ ಕೊಡುತ್ತೆ, ಸಹಾಯಧನದ ರೂಪದಲ್ಲಿ, ಅಂದರೆ ಸಬ್ಸಿಡಿ ರೂಪದಲ್ಲಿ ಸರ್ಕಾರವೇ ಕೊಡುತ್ತೆ. ಇನ್ನು 12.5 ಲಕ್ಷ ರೂಪಾಯಿ ಏನಿರುತ್ತೆ ಅದನ್ನು ಸಾಲದ ರೂಪದಲ್ಲಿ ಸರ್ಕಾರವೇ ಕೊಡಿಸುತ್ತೆ. ಅದಕ್ಕೆ ನೀವು ಅದನ್ನು ರಿಟರ್ನ್ ಮಾಡ್ಕೊಳ್ಳೇಬೇಕಾಗತ್ತೆ. ಅಥವಾ 20 ಲಕ್ಷ ರೂಪಾಯಿ ಕೊಟ್ಟು ಭೂಮಿಯನ್ನು ಖರೀದಿ ಮಾಡಿಕೊಟ್ರೆ 10 ಲಕ್ಷ ರೂಪಾಯಿ ಸರ್ಕಾರದ್ದಾಗಿರುತ್ತೆ, ಇನ್ನು 10 ಲಕ್ಷ ರೂಪಾಯಿ ಸಾಲದ ರೂಪದಲ್ಲಿರುತ್ತೆ, ಅದನ್ನು ನೀವು ರಿಟರ್ನ್ ಮಾಡಬೇಕಾಗತ್ತೆ. ಅದಕ್ಕೆ ಬಡ್ಡಿ ರೇಟ್ ಬಂದು 6%, 6% ವಾರ್ಷಿಕವಾಗಿ, ತಿಂಗಳಿಗೆಲ್ಲ ವಾರ್ಷಿಕವಾಗಿ 6%. ಯಾವುದೇ ಯೋಜನೆ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಬಡ್ಡಿ ಪರ್ಸೆಂಟ್ ಏನು ಹೇಳ್ತಾರೆ ಅದು ಬಂದು ವಾರ್ಷಿಕವಾಗಿರುತ್ತೆ. ವಾರ್ಷಿಕವಾಗಿ 6% ಬಡ್ಡಿಯನ್ನು ಕಟ್ಟಬೇಕಾಗತ್ತೆ. ಅಂದರೆ ತಿಂಗಳಿಗೊಂದು 50 ಪೈಸಾ ಈ ರೇಂಜಲ್ಲಿ ನಿಮಗೆ ಬಡ್ಡಿ ಬೀಳುತ್ತೆ. ಸೊ ಈ ಎಲ್ಲ ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಈ ಕೊನೆ ದಿನಾಂಕ 10/10/2024. ಈ ಒಂದು ಡೇಟ್ ಒಳಗಡೆ ನೀವು ಅಪ್ಲೈ ಮಾಡಬೇಕು. ಹೇಗೆ ಅಪ್ಲೈ ಮಾಡೋದು ಅಂದರೆ, ಸೇವಾ ಸಿಂಧು ವೆಬ್ಸೈಟಲ್ಲಿ ನೇರವಾಗಾದರೂ ಅಪ್ಲೈ ಮಾಡ್ಬೋದು, ಅಥವಾ ನೀವು ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ ಕೇಂದ್ರಗಳಲ್ಲೂ ಕೂಡ ಅಪ್ಲೈನ ಮಾಡ್ಬೋದು. ಇದೆಲ್ಲ ನಮಗೆ ಹೇಗೆ ಸಿಗುತ್ತೆ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಅದರಲ್ಲೂ ಈ ಸಮಾಜ ಕಲ್ಯಾಣ ಇಲಾಖೆ ಹಿಂದುಳಿದ ವರ್ಗ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಸಾಕಷ್ಟು ಯೋಜನೆಗಳನ್ನು ಕೊಡ್ತಾರೆ. ಕೃಷಿ ಯಂತ್ರೋಪಕರಣಗಳನ್ನು ಖರೀದಿ ಮಾಡುವಂಥದ್ದಾಗಿರ್ಬೋದು, ಅದಕ್ಕೆ ಸಬ್ಸಿಡಿ ನೀಡುವಂಥದ್ದಾಗಿರ್ಬೋದು, ತುಂಬ ಅಂದರೆ ತುಂಬ ಇದೆ. ಅದು ಕೆಲವೊಮ್ಮೆ ದುರುಪಯೋಗ ಕೂಡ ಆಗ್ತಾ ಇದೆ. ಅದೆಲ್ಲವೂ ಕೂಡ ಆ ವಿಚಾರಗಳು ಇಲ್ಲಿ ಬೇಡ. ಬಟ್ ಅವಶ್ಯಕತೆ ಇರುವಂಥವ್ರು ದಯವಿಟ್ಟು ಬಳಸ್ಕೊಳ್ಳಿ, ಅರ್ಜಿಯನ್ನು ಹಾಕಿ. ಇದು ಬಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಜಿಯನ್ನು ಕಾಲ್ ಮಾಡಿರುವಂಥದ್ದು. ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳು ಅನ್ನುವಂತಹ ಒಂದು ಯೋಜನೆ ಅಡಿಯಲ್ಲಿ. ಸೊ ಪರಿಶಿಷ್ಟ ಜಾತಿಯವರು ಈ ಎಲ್ಲ ಯೋಜನೆಗಳಿಗೆ ಅರ್ಹರಾಗಿರ್ತಾರೆ. ಅವರುಗಳು ಅಪ್ಲೈ ಮಾಡಿ ಇದನ್ನು ಬಳಸ್ಕೊಬೋದಾಗಿದೆ. ಇದು ಬೇರೆ ಹಿಂದುಳಿದ ವರ್ಗಗಳಿಗೂ ಬರುತ್ತೆ. ಅಂದರೆ ಎಲ್ಲ ಯೋಜನೆಗಳಿರಲ್ಲ, ಕೆಲವೊಂದು ಯೋಜನೆಗಳು ಹಿಂದುಳಿದ ವರ್ಗಗಳಿಗೂ ಕೂಡ ಬರುತ್ತೆ. ಸದ್ಯಕ್ಕೆ ಇವಾಗ ಪರಿಶಿಷ್ಟ ಜಾತಿಯವರಿಗೆ ಅರ್ಜಿಯನ್ನು ಆಹ್ವಾನ ಮಾಡೋದಕ್ಕೆ ಲಿಂಕ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ದಯವಿಟ್ಟು ಆಸಕ್ತಿ ಇರೋರು ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ನಿಮಗೇನಾದರೂ ಡೌಟ್ಸ್ ಇರೋ ಒಂದು ಹೆಲ್ಪ್ಲೈನ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ. ಬಟ್ ಇದನ್ನು ತೆಗಿತಾ ಇಲ್ಲ. ನಾವು ಕಂಟಿನ್ಯೂಸ್ 2 ಅವರ್ಸ್ ಟ್ರೈ ಮಾಡಿದ್ದೀವಿ, ಬೇರೆ ಏನೋ ಡೌಟ್ ಇತ್ತು ಕೇಳಲಿಕ್ಕೋಸ್ಕರ, ಬಟ್ ತೆಗಿತಾ ಇಲ್ಲ. ನಿಮ್ಮ ಅದೃಷ್ಟ ಕಾಲ್ ಕನೆಕ್ಟ್ ಆಗ್ಬೋದೇನೋ, ಬಟ್ ನಂಬರ್ ಅಂತೂ ಕೊಟ್ಟಿರ್ತೀನಿ, 9482300400. ಇದು ಇನ್ನೊಂದು ಸತಿ ಹೇಳ್ತೀನಿ, 9482300400. ಈ ಒಂದು ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ. ಬಟ್ ಅದು ಕನೆಕ್ಟ್ ಆಗ್ತಾ ಇಲ್ಲ, ನಾವು ಟ್ರೈ ಮಾಡಿದಾಗ ಆಗ್ತಾ ಇಲ್ಲ, ಬಟ್ ನೀವು ಟ್ರೈ ಮಾಡಿದಾಗ ಆದರೂ ಆಗ್ಬೋದೇನೋ ಗೊತ್ತಿಲ್ಲ. ಏನಾದರೂ ಡೌಟ್ಸ್ ಇದ್ದರೆ ನೀವು ಕಾಲ್ ಮಾಡ್ಬೋದು, ಅಥವಾ ನಿಮ್ಮ ಒಂದು ಸೇವಾ ಕೇಂದ್ರ ಏನಿರುತ್ತೆ ಅಲ್ಲಿ ಹೋಗಿ ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.